ಅಧಿಕಾರಿಗಳ ನಿರ್ಲಕ್ಷ್ಯ, ಮೈದಾನದಿಂದ ವಂಚಿತವಾಗಿರುವ ಸರ್ಕಾರಿ ಶಾಲೆ. ಪುರಸಭೆ ಅಧಿಕಾರಿಗಳ ಜಾಣಕುರುಡುತನದಿಂದ ಶಾಲಾ ಮೈದಾನದಿಂದ ವಂಚಿತವಾಗುತ್ತಿರುವ ಸರ್ಕಾರಿ ಮಾದರಿ ಶಾಲೆ. ಶಾಲೆ ಎಂದರೆ ಅದಕ್ಕೊಂದು ಮೈದಾನ ಇರಬೇಕು. ಅಂದರೆ ಶಿಕ್ಷಣದ ಜೊತೆಗೆ ಮಕ್ಕಳು ಆಟದಲ್ಲಿ ಭಾಗಿಯಾಗಿ ದೈಹಿಕವಾಗಿ ಸದೃಢರಾಗಬೇಕೆಂದರೆ ಶಾಲೆಗೊಂದು ಮೈದಾನ ಅವಶ್ಯಕತೆ ಇರುತ್ತದೆ. ಮಕ್ಕಳು ಬೆಳಿಗ್ಗೆ ಪ್ರಾರ್ಥನೆ ಸೇರಿದಂತೆ ಪಾಠದ ಬಿಡುವಿನ ಸಮಯದಲ್ಲಿ ಶಾಲಾ ಆವರಣದಲ್ಲಿ ಸಹಪಾಠಿಗಳೊಂದಿಗೆ ಮೈದಾನದಲ್ಲಿ ಆಟವಾಡಿ ನಲಿಯುವುದು ಸರ್ವೇ ಸಾಮಾನ್ಯ. ಆದರೆ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮೈದಾನದಿಂದ ವಂಚಿತವಾಗುತ್ತಿದೆ. ಈ ಶಾಲೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಭಾಗ್ಯನಗರದಲ್ಲಿರುವ ಸರ್ಕಾರಿ ಶಾಲೆ ಮುಂಭಾಗದಲ್ಲಿ ಖಾಲಿ ಉಳಿದಿರುವ ಮೈದಾನಕ್ಕಾಗಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು, ಮಕ್ಕಳ ಪಾಲಕರು ಹಾಗೂ ಕೆಲ ಸಾರ್ವಜನಿಕರ ಮಧ್ಯೆ ತಿಕ್ಕಾಟ ಶುರುವಾಗಿದೆ. ಶಾಲಾ ಮಕ್ಕಳು, ಪಾಲಕರು ಹಾಗೂ ಹಲವು ಸಾರ್ವಜನಿಕರು ಇಲ್ಲಿರುವ ಮೈದಾನವನ್ನ ಶಾಲೆಗೆ ಸೇರಿಸಿ ಕಾಂಪೌಂಡ್ ನಿರ್ಮಿಸಿ ಎಂದು ಬೇಡಿಕೆ ಇಟ್ಟರೆ, ಇನ್ನು ಕೆಲ ಸಾರ್ವಜನಿಕರು ವಾಕಿಂಗ್ ಹಾಗೂ ವಾಯುವಿಹಾರಕ್ಕಾಗಿ ಗಾರ್ಡನ್ ನಿರ್ಮಿಸಿ ಎಂದು ಬೇಡಿಕೆ ಇಟ್ಟಿದ್ದಾರೆ. ಅದರ ಪ್ರಕಾರ ಪುರಸಭೆ ಅಧಿಕಾರಿಗಳು ವಿಹಾರಕ್ಕಾಗಿ ಗಾರ್ಡನ್ ನಿರ್ಮಿಸಲು ಮುಂದಾಗಿದ್ದಾರೆ. ಆದರೆ ನಮ್ಮ Indian TV 24x7 ಸುದ್ದಿವಾಹಿನಿಯವರು ಪ್ರಶ್ನೆ ಮಾಡಿದರೆ ನಮಗೆ ಇಬ್ಬರೂ ಬೇಕು ಎಂದು ಉತ್ತರ ನೀಡಿದ್ದಾರೆ. ಈ ಜಾಗದಲ್ಲಿ ಈಗ ಅಧಿಕಾರಿಗಳು ಗಾರ್ಡನ್ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಆದರೆ ಇಲ್ಲಿರುವ ಮಕ್ಕಳು, ಪಾಲಕರ ಮತ್ತು ಕೆಲ ಸಾರ್ವಜನಿಕರು ಇದನ್ನು ವಿರೋಧಿಸುತ್ತಿದ್ದಾರೆ. ಇನ್ನು ಶಾಲೆಯಲ್ಲಿ ಕೇವಲ ಎಸ್ಸಿ, ಎಸ್ಟಿ ಹಾಗೂ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಓದುತ್ತಿದ್ದಾರೆ. ಪುರಸಭೆ ಅಧಿಕಾರಿಗಳು ಮತ್ತು ಶಿಕ್ಷಣಾಧಿಕಾರಿಗಳು ಮುಂದೆ ನಿಂತು ಆವರಣದ ಬಗ್ಗೆ ಪರಿಶೀಲನೆ ನಡೆಸಿ ಸರ್ಕಾರಿ ಶಾಲೆಗೆ ಮೈದಾನವನ್ನಾಗಿ ನಿರ್ಮಿಸಬೇಕಾಗಿದೆ. ಆದರೆ ಅಧಿಕಾರಿಗಳು ಇಲ್ಲಿ ಜಾರಿಕೊಳ್ಳುವ ಪ್ರಯತ್ನ ಮಾಡಿ ಗಾರ್ಡನ್ ನಿರ್ಮಿಸಲು ಮುಂದಾಗಿದ್ದಾರೆ. ಇದರಿಂದ ಶಾಲೆಯ ಮಕ್ಕಳು ಮೈದಾನದಿಂದ ವಂಚಿತರಾಗುತ್ತಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ಪರಿಶೀಲಿಸಿ ಶಾಲಾ ಮಕ್ಕಳಿಗೆ ಮೈದಾನ ನಿರ್ಮಿಸಬೇಕೆಂಬುದು ಎಸ್ಡಿಎಂಸಿ ಅಧ್ಯಕ್ಷರು, ಪಾಲಕರು ಹಾಗೂ ಕೆಲ ಸಾರ್ವಜನಿಕರ ಒತ್ತಾಯವಾಗಿದೆ.
ನಮ್ಮ ಸಾಲಿದ್ರಿ ಸರ, ಇಲ್ಲಿ ಇದು ನಮ್ಮ ಸ್ಕೂಲಿಗೆ ಕೊಟ್ರಿ 1994ರಾಗ ಕೊಟ್ರಿ.
ಹಾಂ.
ಸ್ಕೂಲ್ ಕಟ್ರಿ ಅಂತೇಳಿ ಕಟ್ಟ್ಯಾರ ಸರ್.
ಹಾಂ.
ಕಟ್ಟಿ ಎಲ್ಲ ಸ್ಕೂಲು ಒಂದರ್ಲಿಂತ ಹಿಡಿದು ಮೊದಲು ಐದರ ಮಟ್ಟ ಐತ್ರಿ.
ಹಾಂ.
ಆ ನಂತರ ಐದರಿಂದ ಹಿಡ್ಕೊಂಡು ಏಳನೇ ಮಟ್ಟ, ಒಂದರಿಂದ ಹಿಡ್ಕೊಂಡು ಏಳನೇ ಮಟ್ಟ ಸ್ಕೂಲ್ ಆತ್ರಿ.
ಹಾಂ.
ಇಲ್ಲಿ ಸ್ಕೂಲ್ ಆಗಿ ಸರ್, ಇಲ್ಲಿ ಈಗ ಇಲ್ಲಿ ಮಂದಿ ನಮಗೆ ಗಾರ್ಡನ್ಗೆ ಬೇಕ್ರಿ ಅನ್ನತ್ತಾರ ಜಾಗ ರೀ.
ಹ್ಞೂ.
ಆದ್ರೆ ರಾಜಕೀಯ ಎಂಟ್ರಿ ಆಗಿ ಸರಿ ನಮ್ಮ ಸ್ಕೂಲಿಗೆ ನಡಕ್ಕೆ ಕಂಪೌಂಡ್ರ್ ಹೇಳಾಕತ್ತಾರೆ.
ಹ್ಞೂ.
ಅದು ಕಂಪೌಂಡ್ರ್ ಬೇಡ, ನಮ್ಮ ಹುಡುಗರಿಗೆ ಶಾಲೆ ಪ್ರಾರ್ಥನೆ ಮಾಡೋಕೆ ಜಾಗ ಇಲ್ಲ ಅಂತೇಳಿ ನಾವು ಅನ್ನಾಗತ್ತೀವಿ. ನಮ್ಮ ಸ್ಕೂಲಿಗೆ ಬಿಟ್ಟು ಕೊಡ್ರಿ ಅಂತೇಳಿ ನಾವು ಚೀಫ್ ಆಫೀಸರಿಗೆ, ಪುರಸಭೆ ಅಧಿಕಾರಿಗಳಿಗೆ ಕೇಳಾಕತ್ತೀವಿ ರೀ. ಅವ್ರ ಅಧಿಕಾರಿಗಳು ಇಲ್ಲ, ನಿಮ್ಮ ಹಕ್ಕಿಲ್ಲ, ನೀವು ಕೇಳುವಂಥ ಮಾತಿಲ್ಲ ಅಂತೇಳಿ ನಮ್ಗೆ ಹೇಳ್ತಾರೆ.
ಯಾವ ಅಧಿಕಾರಿ ಹೇಳಿದರು?
ಮುನ್ಸಿಪಾಲ್ಟಿ ಪುರಸಭೆ ಅಧಿಕಾರಿಗಳು.
ಹಾಂ, ಏನು ಹೇಳಿದ್ರು?
ಮುನ್ಸಿಪಾಲ್ಟಿ ಪುರಸಭೆ ಅಧಿಕಾರಿ ಏನಂತನ್ರಿ, ಏ ನಿಮ್ಮ ಹೆಡ್ ಮಾಸ್ತರ್ ಕೇಳಿ, ನಿಮ್ಮ ಬಿ ಅವ್ರಿಗೆ ಕೇಳಿ.
ಹ್ಞೂ. ಹ್ಞೂ.
ನೋಡ್ರಿ ಸರ್, ಇದು ಬಿ ಅವ್ರಿಗೆ ಹೆಡ್ ಮಾಸ್ತರ್ಗೆ ಸಂಬಂಧಪಟ್ಟ ವಿಷಯ ಅಲ್ಲ.
ಹಾಂ.
ಇದು ನಮ್ಮ ಸ್ಕೂಲಿಗೆ ಇಲ್ಲ ನಮ್ಗೆ ಬಡತನ ಮಕ್ಕಳಿಗೆ 200 ಮಕ್ಕಳು ಅದಾರ ನಮ್ಮ ಹಿಂದುಳಿದ SC ST ಜನ. ಅಂದ್ರೆ ನಮ್ಮ ಮಕ್ಕಳಿಗೆ ಹೆಬ್ಬಟ್ಟು ನಾವು ನಮ್ಮ ತಂದೆಗಳು, ನಮ್ಮ ಅಣ್ಣಗಳು, ನಮ್ಮ ಅಂತಮ್ರು ಎಲ್ಲರೂ ನಾವು ಎಲ್ಲ ಹೆಬ್ಬಟ್ಟಿನವ್ರು. ನಮ್ಮ ಹುಡುಗರ ಸಾಲಿ ಕಲೀಲಿ ಅಂತೇಳಿ ನಾವು ನಮ್ಮ ಹುಡುಗರಿಗೆ ಸ್ಕೂಲ್ ಬೇಕಂತೇಳಿ ನಾವು ಕೇಳಾಕತ್ತೀವಿ. ನಮ್ಮ ಹುಡುಗರಿಗೆ ಗಾರ್ಡನ್ ಇಲ್ಲ, ಹುಡುಗರಿಗೆ ಸ್ಕೂಲ್ ಇದ್ದಿದ್ದೆಲ್ಲ ಅವ್ರು ಕಸೊಳಗತ್ತಾರ ರೀ, ಗಾರ್ಡನ್ಗೆ ಮಾಡ್ಕೊಳಕತ್ತಾರ ರೀ.
ಈಗ ಏನು ಮಾಡ್ಬೇಕಂತ ಮಾಡಿರಿ?
ಅದನ್ನು ಬಂದ್ ಮಾಡಿಸ್ಬೇಕು ಸರ್. ನಮ್ಗೆ ನಮ್ಮ ಹುಡುಗರಿಗೆ ಸ್ಕೂಲ್ ಆಗ್ಬೇಕು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಬಂಡಿವಡ್ರ ಸರ್, HDMC ಸಾಲಿ ಅಧ್ಯಕ್ಷರು ಸರ್.
ಓಕೆ.
ಸರ್, ಅದು ನಮ್ಮ ಮುನ್ಸಿಪಾಲ್ಟಿದೆ ಗಾರ್ಡನ್ ಜಾಗ ಇದೆ.
ಹಾಂ.
ಅಲ್ಲಿ ಗಾರ್ಡನ್ ಅಭಿವೃದ್ಧಿ ಮಾಡಲಿಕ್ಕೆ ಸಾರ್ವಜನಿಕರ ಒಂದು ಒತ್ತಾಸೆ ಇತ್ತು. ಆ ಪ್ರಕಾರ ಅಲ್ಲಿ ಅಭಿವೃದ್ಧಿ ಕಾಮಗಾರಿ ನಡೆಯುತ್ತಿತ್ತು.
ಹಾಂ ಸರ್.
ಬಟ್ ಸರ್ಕಾರಿ ಶಾಲೆಯವ್ರು ಏನು ಮಾಡ್ತಾರೆ, ಅದು ಕೂಡ ನಮಗೆ ಬೇಕನ್ನುವಂಥ ಅವ್ರದ್ದು ಬೇಡಿಕೆ. ಅದಕ್ಕೆ ನಾವು ಅವ್ರಿಗೆ ಹೇಳಿದ್ದು ಒಂದೇ, ನಿಮ್ಗೆ ಅದು ಜಾಗ ಬೇಕಂದರೆ ಪ್ರಾಪರ್ ಚಾನೆಲ್ನಾಗ ನಿಮ್ಮ ಇಲಾಖೆಯಿಂದ ಪ್ರಸ್ತಾವನೆ ಕಳಿಸಿದ್ರೆ ಒಂದು ಕಾಂಪಿಟೇಟಿವ್ ಅಥಾರಿಟಿ ಕಳಿಸ್ತೀವಿ. ಅದು ಅವಕಾಶ ಅವ್ರಿಗೆ ಇತ್ತಂದರೆ ಕೊಡ್ತಾರೆ, ಅವಕಾಶ ಇರ್ಲಿಕ್ಕಂದ್ರೆ ನಿಮ್ಮ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ಇರ್ಬೋದು. ಅವ್ರ ಪ್ರಸ್ತಾವನೆ ಏನಾಗಲಿ ಏನೂ ಸಲ್ಲಿಸ್ತಾರೆ, ಓವರಲ್ ಆಗಿ ಸುಮ್ಮನೆ ಸಾರ್ವಜನಿಕ ಕೆಲಸಕ್ಕೆ ತೊಂದರೆ ಉಂಟು ಮಾಡ್ತಾರೆ.
ಸರ್, ಈಗ ಸ್ಟಾರ್ಟ್ ಆಗಿದಲ್ಲ ಕೆಲಸ, ಈ ಕಾಮಗಾರಿ ಟೆಂಡರ್ ಆಗಿದೆಯಾ ಸರ್?
ಹಾಂ, ಆಗಿದೆ ಆಗಿದೆ ಸರ್, 100% ಸರ್.
ಎಷ್ಟು ಯಾವಾಗ ಆಗಿದೆ ಸರ್ ಇದು ಟೆಂಡರ್?
ಟೆಂಡ್ರ ಈಗ ಒಂದು ಹೋದ ವರ್ಷ ಟೆಂಡ್ರ್ ಆಗಿದೆ ಸರ್, ಸುಮಾರು ಒಂದು 6 ತಿಂಗಳಾಗಿರ್ಬೋದು.
ಹಾಂ. ಹ್ಞೂ.
ಡೇಟ್ ಬೇಕಾದ್ರೆ ನಿಮ್ಗೆ ಹೇಳ್ತೀನಿ.
ಬಟ್ ಡಿಲೇ ಯಾಕೆ ಮಾಡಿರಿ ಸರ್ ಕೆಲಸ ಅದು?
ಡಿಲೇ ಆಗಿಲ್ಲ ಸರ್, ಅದು ಟೆಂಡರ್ ಅಪ್ರೂವಲ್ ಆಗಿದ್ದು ಒಂದು ಇಂಡೆಂಟ್ ಸಮಸ್ಯೆ ಆಗಿ ಹೊಳ್ಳಿ ರೀಕಾಲ್ ಆಗಿತ್ತು.
ಹಾಂ.
ರೀಕಾಲ್ ಆಗಿದ್ದಕ್ಕೆ ಹೊಳ್ಳಿ ರೀಕಾಲ್ ಮಾಡಿ ವರ್ಕ್ ಆರ್ಡರ್ ಕೊಟ್ಟು ಕೆಲಸ ಮಾಡ್ತಾರೆ.
ಸರ್, ಯಾವ ಕಡೆ ನಿಮ್ಮ ತೋಲಿದೆ? ಮಕ್ಕಳ ಭವಿಷ್ಯ ಕಡೆ ತೋಲಿದೆಯಾ ಇಲ್ಲ ಸಾರ್ವಜನಿಕರೇ ತೋಲಿ?
ಇಬ್ಬರು ಬೇಕು ಸರ್, ನಾವು ಮಕ್ಕಳನ್ನು ನೋಡಬೇಕಾಗುತ್ತೆ, ಸಾರ್ವಜನಿಕರನ್ನು ನೋಡಬೇಕಾಗತ್ತೆ.
ಹಾಂ.
ಆದ್ರೆ ಪ್ರಸ್ತಾವನೆಯನ್ನು ಮಾಡಿಕೊಂಡು ಕಾನೂನು ಪ್ರಕಾರ ಅವ್ರು ಮಾಡಲಿ ಅನ್ನೋ ಉದ್ದೇಶ ಇಷ್ಟೇ ನಮಗೆ.
ಹಾಂ ಹಾಂ ಹಾಂ.
ಈಗೆಲ್ಲ ಸಾರ್ವಜನಿಕರು ನನಗೆ ಕೇಳಿದಾಗ ನಾನು ಉತ್ತರ ಕೊಡಲೇಬೇಕಾಗುತ್ತೆ ಸರ್.
ಅಂದಾಜು ಎಷ್ಟು ಮೊತ್ತದ ಕಾಮಗಾರಿ ಇದೆ ಸರ್ ಇದು?
ಸರ್, ಸುಮಾರು ಒಂದು 12ರಿಂದ 14 ಲಕ್ಷ ಇದೆ ಸರ್.
ಹಾಂ ಹಾಂ ಹಾಂ. ಈಗ ಲಾಸ್ಟ್ ಏನು ಡಿಸಿಷನ್ ತೊಗೊಂಡಿರಿ?
ಸರ್, ಅವರು ಪ್ರಾಪರಾಗಿ ಮಾಡ್ಕೊಳ್ಳಿ ಅನ್ನೋದು ನಂದು ಅಭಿಪ್ರಾಯ.
ಹ್ಞೂ.
ಅವ್ರ ಇಲಾಖೆಯವ್ರು, ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಜಾಗ ತಮ್ಗೆ ಬೇಕಾದರೆ ಪ್ರಾಪರ್ ಚಾನಲ್ ಆಗಿ ಅವಕಾಶ ತೊಗೊಂಡು ನಿಯಮಾನುಸಾರ ಮಾಡಿಕೊಂಡು ಅದನ್ನು ತಮ್ಮ ಗ್ರೌಂಡು ಏನು ಬೇಕು ಯೂಸ್ ಮಾಡ್ಬೋದು. ಬಟ್ ಅನಧಿಕೃತವಾಗಿ ಮಾಡಿದ್ರೆ ತಪ್ಪಾಗ್ತದೆ ಸರ್.
ಹಾಂ
ಸರ್, ನಿಮ್ಮ ಮಕ್ಕಳಿಗೆ ಸಪೋರ್ಟ್ ಕೊಡಬೇಕಾಗಿತ್ತಲ್ಲ, ಒಂದು ಎಜುಕೇಷನ್ ಆಗಲಿ ಮುಂದಿಂದ.
ಸರ್, ಮಕ್ಕಳು ಬೇಕು ಸರ್, ಸಾರ್ವಜನಿಕರು ಬೇಕಾಗ್ತದೆ ಸರ್.
ಸಾರ್ವಜನಿಕ ಸಾಕಷ್ಟು ಇಲ್ಲಿ ವಾಕಿಂಗ್ ಮಾಡೋಕೆ ಗ್ರೌಂಡ್ಗಳು ಇದಾವೆ, ಸಾಕಷ್ಟು ಇದೆ ಸರ್.
ಇಲ್ಲ ಸರ್, ಈಗ ಸಾರ್ವಜನಿಕರು ಕೇಳೋ ಮುಂದಾಗ ನಾವು ಅದನ್ನು ಡಿನೈ ಮಾಡೋಕ್ಕೆ ಬರಲ್ಲ. ನನ್ನ ಹಕ್ಕಂತ ಕೇಳ್ತಾರೆ ಸರ್, ಅವಾಗ ನಾನೇನು ಹೇಳೋಕ್ಕಾಗ್ತದೆ?
ಸರ್, ಈಗ
ಇವ್ರು ಇಲಾಖೆಯವರು ತಮ್ಮದು ಮಾಡ್ಕೋಬೋದಲ್ಲ,
ಬಾಜುನ ಎರಡು ಗಾರ್ಡನ್ ಅದಾವಲ್ಲ ಸರ್, ಅಲ್ಲಿ ಮಾಡ್ಕೋಬೋದಾಗಿತ್ತು.
ಮಾಡ್ಲಿಕ್ಕೆ ನಮ್ಮದು ಸಮಸ್ಯೆ ಇಲ್ಲ ಸರ್. ಈಗ ಜನರು ಕೇಳೋ ಮುಂದಾಗ ನಾನು ಅವ್ರಿಗೆ ಏನು ಉತ್ತರ ಕೊಡಲಿ
ಹ್ಞೂ
ಈಗ ಸರ್, ಅಲ್ಲಿ ಉರ್ದು ಶಾಲೆ ಇದೆ, ಇದು ಒಂದು ಕನ್ನಡ ಶಾಲೆ ಇದೆ, ಮತ್ತು ಗ್ರೌಂಡ್ ಅನ್ನೋದು ಒಂದು ಇರಬೇಕಲ್ಲ ಸರ್ ಇಲ್ಲಿ.
ಸರ್? ನಾನು ಹೇಳಿದ್ನಲ್ಲ, ಅದನ್ನೇ ಅವ್ರು ಗ್ರೌಂಡ್ ಬೇಕಾಯ್ತಂದ್ರೆ ಅವ್ರು ತಮ್ಮ ಇಲಾಖೆಯಿಂದ ಮಾಡ್ಕೊಳ್ಳಿ ಅಂತ ನಮ್ಮದು ಸರ್ ಅಷ್ಟೇ.
ಹ್ಞೂ ಹ್ಞೂ.
ಈಗ ಗಾರ್ಡನ್ ಅಂತಿದ್ದಾಗ ಜನ ನಮ್ಮನ್ನು ಕೇಳೋದು ಸಹಜ ಅಲ್ಲ, ಜನರಿಗೆ ಏನು ಉತ್ತರ ಕೊಡೋದು ಸರ್?
ಸರ್, ಇವಾಗ ನಡುವೆ ಅದು ಮಣ್ಣನ್ನು ಅಗಿದಿರಲ್ಲ.